Hi friends, good morning, welcome back to my channel Anita Everyday Experience. ಹೆಂಗಿದ್ದೀರಿ? ಆರಾಮಿದ್ದೀರಾ? ನಾನು ಆರಾಮಿದ್ದೀನಿ. ಇವತ್ತು ಚಪಾತಿ ಆಲೂಗಡ್ಡೆ ಪಲ್ಯ ಮಾಡಾಕತ್ತೀನಿ ನನ್ನ ಮಕ್ಕಳಿಗೆ. ಆಲೂಗಡ್ಡಿನ ಒಂದು ಕಡೆ ಆಲೂಗಡ್ಡೆ ಕುದಿಯಾಕಿಟ್ಟೀನಿ ರೀ, ಒಂದು ಕಡೆ ಅವ್ರಿಗೆ ವಾಟ್ರ್ ಬಾಟ್ಲಿಗೆ ಹಾಕಾಕ ನೀರು ಕಾಯಕಿಟ್ಟೀನಿ. ನೀರು ಕಾದವ್ರಿ, ಇವಾಗ ಆಲೂಗಡ್ಡಿನೂ ಕುದ್ದೈತ್ರಿ. ನಮ್ಮ ಮನೆ ಹತ್ರ ಇವತ್ತು ಕೋಲಾರ ಡಿಸ್ಟಿಕ್ ಇಲ್ಲಿ ಮಳೆ ಜಾಸ್ತಿ ಐತೆ ನೋಡ್ರಿ. ಬೆಳಗ್ಗೆ ಬೆಳಗ್ಗೆನೇ ಮಳೆ ಸುರಿಯಾಕತ್ತೈತಿ ನೋಡ್ರಿ, ಇಲ್ಲಿ ಹೆಂಗೆ ಮಳೆ ಸುರಿಯಾಕತ್ತೈತಿ. ಹಿಂಗಾಗಿ ಚಳಿನೂ ಜಾಸ್ತಿ ಐತ್ರಿ ಇಲ್ಲಿ. ನನ್ನ ಮಕ್ಕಳು ಆರಾಮಾಗಿ ಮಲ್ಕೊಂಬಿಟ್ಟಿರ್ತಾರೆ ರೀ ಚಳಿಗೆ. ನಾನು ಜಲ್ದಿ ಎಬ್ಸಕ್ಕೆ ಹೋಗಂಗಿಲ್ಲ ರೀ ಅವ್ರನ್ನ. ಚಳಿ ಇರೋದ್ರಿಂದ ಬಂದಿಲ್ಲ ಅಂದ್ರೆ ನೀರು ಹಿಡ್ಕೊಳೋದು, ಕೈಯಾಗ ನೀರು ಹಿಡ್ಕೊಂಡು ಆಟ ಆಡೋದು, ಅಲ್ಲೆಲ್ಲ ಹೊರಗಡೆ ಹೋಗೋದು ಹಿಂಗೆ ಮಾಡ್ತಾರೆ. ಹಿಂಗಾಗಿ ಜಲ್ದಿನೇ ಎಬ್ಸಕ್ಕೆ ಹೋಗಲ್ಲ ರೀ, ಆರಾಮಾಗಿ ಎಬ್ಬಿಸ್ತೀನಿ ರೀ ಅವ್ರಿಗೆಲ್ಲ. ಮಾಡಿಬಿಟ್ಟು ಬಾಕ್ಸಿಗೆ ಕಟ್ಟಿಬಿಟ್ಟು ಆಮೇಲೆ ನಿಧಾನಕ್ಕೆ ಎಬ್ಬಿಸಿಬಿಟ್ಟು ರೆಡಿ ಮಾಡ್ತೀನಿ ರೀ ಅವ್ರನ್ನ. ಅಲ್ಲಿವರೆಗೂ ಈ ಥರ ಚಳಿ ಮಳೆ ಇದ್ರೆ ಜಲ್ದಿ ಎಬ್ಸಕ್ಕೆ ಹೋಗಂಗಿಲ್ಲ ರೀ ಅವ್ರನ್ನ. ನನ್ನ ಮಕ್ಕಳು, ನನ್ನ ಮಗಳು ನೀರು ಅಂದ್ರೆ ಅಷ್ಟು ಪ್ರಾಣ ರೀ ಆಕಿಗೆ. ಹೋಗಿ ನಿಂತ್ಬಿಡ್ತಾರೆ ನೀರಾಗ. ನೀರಾಗ ನಿಂತ್ಲಂದ್ರೆ ಆಕಿಗೆ ಕೆಮ್ಮು ಬಂತಂದ್ರೆ ಜಲ್ದಿ ಕಡ್ಮೆನೇ ಆಗಂಗಿಲ್ಲ ರೀ ನನ್ನ ಮಗಳಿಗೆ. ಅಷ್ಟು ಒಂದು 15 ದಿನದವರೆಗೂ ಇರ್ತೈತೆ ರೀ ಕೆಮ್ಮು. ನಾನೀಗ ಆಲೂಗಡ್ಡೆ ಪಲ್ಯ ಮಾಡಾಕತ್ತೀನಲ್ಲ ರೀ, ಕುದಿಸೇ ಮಾಡ್ಬೇಕು ರೀ. ಹಂಗೆ ಹೆಚ್ಚು ಮಾಡಿದ್ರೆ ನನ್ನ ಮಕ್ಕಳು ತಿನ್ನಂಗಿಲ್ಲ ರೀ. ಅದಕ್ಕೆ ನಾನು ಕುದಿಸಿ ಈ ಥರ ಒಗ್ಗರಣೆ ಕೊಡ್ತೀನಿ ರೀ. ಅದಕ್ಕೆ ಸ್ವಲ್ಪ ನೀವು ಮಡ್ಕೆ ಕಾಳು ನೆನಿಟ್ಟಿದ್ರಿ ಸ್ನ್ಯಾಕ್ಸಿಗೆ ಕಟ್ಟಕ್ಕೆ ನನ್ನ ಮಕ್ಕಳಿಗೆ. ಅದನ್ನ ಮೊಡ್ಕೆ ಕಾಳು ಹಾಕಿ ಮಾಡ್ತಾಯಿದ್ದೀನಿ ರೀ ಪಲ್ಯನ, ಆಲೂಗಡ್ಡೆ ಪಲ್ಯನ. ನೀವು ಮೊಳಕೆ ಕಾಳು ಹಾಕಿ, ನೆನಿಟ್ಟಿನ ಮೊಳಕೆ ಕಾಳು ಹಾಕಿ ಆಲೂಗಡ್ಡೆ ಪಲ್ಯ ಮಾಡಿರಿ, ಚೆನ್ನಾಗಿರುತ್ತೆ ರೀ, ಟೇಸ್ಟ್ ಇರುತ್ತೆ. ಮಾಡಿ ನೋಡಿರಿ, ಚಪಾತಿ ಜೊತೆ ಕಾಂಬಿನೇಷನ್ ಚೆನ್ನಾಗಿರ್ತೈತಿ. ನಾನು ಇವಾಗ ಆಲೂಗಡ್ಡೆ ಪಲ್ಯ ಮಾಡಿ ಚಪಾತಿ ಮಾಡ್ಕೋಬೇಕಂತ ಉಳ್ಳಿ ಹರ್ಕೊಂಡ್ರಿ. ನನ್ನ ಮಗಳು ಬಂದು ಹೇಳಿ ಹೋತ್ರಿ. ಈಗ ಮಕ್ಕೊಂಡಾರಿ ಹೋಗಿ, ಇನ್ನೂ ಮಕ್ಕೊಂಡಾಳ. ಹೊಳ್ಳಿ ಬಂದು ಹೇಳೋ ಮಗತ್ ಹೊಳ್ಳಿ ಮಕ್ಕೊಂಡಾಳ. ನನಗೆ ಚಪಾತಿನ ಸಣ್ಣ ಸಣ್ಣ ಮಾಡು ಮಮ್ಮಿ, ದೊಡ್ಡ ಮಾಡಬೇಡ ಅಂತಂದು. ಹ್ಞೂ ಸರಿವಾ ಮಾಡ್ತೀನಿ ಅಂತಂದು ಮಾಡಾಕತ್ತೀನಿ ರೀ. ಆಕಿ ಒಂಥರ ಗುಬ್ಬಿ ಮರಿ ಇದ್ದಂಗೆ ರೀ, ಇಟೀಟ ಇಟೀಟ ತಿನ್ನೋದು, ಇಟೀಟ ಇಟೀಟ ತಿನ್ನೋದು. ಇಷ್ಟು ನನ್ನ ಕಾಡ್ತಾಳೆ ಅಂದ್ರೆ ನನ್ನ ಮಗಳು ಅಷ್ಟು ಕಾಡ್ತಾಳೆ ರೀ. ಊಟನ ಮಾಡಂಗಿಲ್ಲ ರೀ ಜಾಸ್ತಿ. ಅದು ಊಟ ಮಾಡಿದ್ರೆ ಇಷ್ಟಿಷ್ಟ ಇಷ್ಟಿಷ್ಟ ಗುಬ್ಬಿ ತಿಂತೈತಲ್ಲ ರೀ, ಅಷ್ಟೇ ತಿನ್ನೋದು ಆಕೆ ನನ್ನ ಮಗಳು. ಆಕಿನ ಸಲುವಾಗಿ ಸಾಕಾಗೋಗೈತೆ. ಆಕಿಗೆ ಏನು ಮಾಡಿ ತಿನ್ನಿಸಿ ದಪ್ಪ ಮಾಡ್ಬೇಕಂತಂದು ಸಾಕಾಗೋಗೈತೆ ರೀ. ತಿನ್ನೋದೇ ಇಲ್ಲ ರೀ ಏನು ಮಾಡಿದರು. ತರಕಾರಿ ಅನ್ನಕ್ಕರು ಮುಟ್ಟೋದೇ ಇಲ್ಲ ನನ್ನ ಮಕ್ಕಳಿಬ್ಬರು. ಏನೇನೋ ಮಾಡಿ ಮಾಡಿರ್ತೀನಿ ಅಡ್ಗೆನ, ತಿಂತಾರೆ. ಹಸಿದು ತಿಂತಾರೆ ರೀ, ಪಲ್ಯ ಮಾಡಿದ್ರೆ ತಿನ್ನೋಂಗಿಲ್ಲ. ಬೀನ್ಸು, ಕ್ಯಾರೆಟು, ಸೌತೆಕಾಯಿ ಇದನ್ನೆಲ್ಲ ಹಸಿದಂಗೆ ತಿಂತಾರೆ. ಯಾರು ಪಲ್ಯ ಮಾಡಿದ್ರೆ ತಿನ್ನಲ್ಲ. ಎದ್ರೊಳಗೆ ಪಲಾವ್ ಒಳಗೆ ಅದ್ರೊಳಗೆ ಹಾಕಿದ್ರು ಮುನ್ನ ಮುಟ್ಟಂಗಿಲ್ಲ ರೀ ನೋಡಿರಿ ಅವ್ರು. ಅದನ್ನು ತೆಗೆದು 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 ಇಡ್ತಾರೆ ರೀ ಪಲಾವ್ ಒಳಗೆ. ಅದು ಬಂತು ನೋಡು, ಅದು ಬಂತು ನೋಡು, ಅಲ್ಲಿ ಸೌತೆಕಾಯಿ ಇದು ಬಂತು ನೋಡು, ಕ್ಯಾರೆಟ್ ಬಂತು ನೋಡು ಅಂತ ಹೇಳ್ತಾರೆ ರೀ ನನಗೆ. ತಿನ್ಸಬೇಕಾರೆ ಪಲಾವ್ನಾಗ ಹಾಕಿರ್ತೀನಲ್ಲ, ಇಷ್ಟು ಕಾಡ್ತಾರೆ ಅಂದ್ರೆ ಅಷ್ಟು ಕಾಡ್ತಾರೆ ರೀ. ಏನು ಮಾಡ್ಬೇಕು ಅನ್ನೋದೇ ಗೊತ್ತಾಗ್ತಾಯಿಲ್ಲ ನೋಡಿರಿ ನನಗಂತೂ.
ಅವರು ಸ್ಕೂಲ್ನಾಗ ಕಂಪ್ಲೇಂಟ್ ಮಾಡೇನಿ ರೀ, ಹಿಂಗೆ ಮಾಡ್ತಾರೆ ಅಂತಂದು. ಅವರು ಹ್ಞೂ ಹೇಳ್ತೀವಿ ಅಂತ ಹೇಳ್ಯಾರ ರೀ ಸ್ಕೂಲ್ನಾಗ ಅವ್ರ ಮೇಡಮ್. ನಾನು ಈಗ ಅವ್ರಿಗೆ ಚಪಾತಿ ಆಲೂಗಡ್ಡೆ ಪಲ್ಯ ಕಟ್ಟಿ, ಮತ್ತು ಅವ್ರಿಗೆ ಸ್ನ್ಯಾಕ್ಸಿಗೆ ಮಡ್ಕೆ ಕಾಳು ಪಲ್ಯ, ಸೌತೆಕಾಯಿ ಮಡ್ಕೆ ನೆನೆಟ್ಟಿದ್ದು ಮಡ್ಕೆ ಕಾಳು, ಸೌತೆಕಾಯಿ ಕಟ್ಟಾಕತ್ತೀನಿ ರೀ. ನನ್ನ ಮಗಳಿಗೆ ಸೌತೆಕಾಯಿ ಅಂದ್ರೂ ಇಷ್ಟ, ನೆನೆಟ್ಟಿದ್ದು ಮಡ್ಕೆ ಕಾಳು ಅಂದ್ರೂ ಇಷ್ಟ. ನನ್ನ ಮಗ ಜಾಸ್ತಿ ನೆನೆಟ್ಟಿದ್ದು ಕಾಳು ಅಂದ್ರೆ ಜಾಸ್ತಿ ಇಷ್ಟ ರೀ ಅವಂಗೆ. ಅದಕ್ಕೆ ಅವರಿಬ್ಬರಿಗೆ ಸ್ನ್ಯಾಕ್ಸಿಗೆ ಮಡ್ಕೆ ಕಾಳು, ನೆನೆಟ್ಟಿದ್ದು ಮಡ್ಕೆ ಕಾಳು ಮತ್ತು ಸೌತೆಕಾಯಿ ಕಟ್ಟೇನಿ ರೀ. ಮಕ್ಕೊಂಡಾರ ನೋಡ್ರಿ ಈಗ. ಈಕಿನೂ ಬಂದು ಮಕ್ಕೊಂಡಾಳ ಈಗ. ನನಗೆ ಹೇಳ್ಬಿಟ್ಟು ಎಬ್ಸಾಕತ್ತೇನೆ ರೀ. ಎಬ್ಬಿಸಿ ಸ್ನಾನ ಮಾಡಿಸಿ ಅವರಿಗೆ ನಾಷ್ಟಕ್ಕೆ ಹಾಕ್ಕೊಟ್ಟೇನಿ ರೀ, ತಿನ್ನಾಕತ್ತಾರ. ಈಗ ಅವ್ರನ್ನ ಸ್ಕೂಲಿಗೆ ಕರ್ಕೊಂಡು ಹೊರಗೆ ಗೇಟಿನ ಹೊರಗೆ ನಿಂತೇನೆ ರೀ. ಹೆಂಗೆ ನಿಂತ್ಕೊಂಡೇನಿ ರೀ. ಬಸ್ ಒಂದು ಬರಬೇಕಾಗಿತ್ತು, ಇನ್ನೂ ಬಂದಿಲ್ಲ. ಬಂತು ರೀ, ಬಸ್ಸು ಬಂತು ನೋಡಿ ಫ್ರೆಂಡ್ಸ್. ಇವತ್ತಿನ ವ್ಲಾಗ್ ಇಷ್ಟೇ. Thank you friends.